ಎಸ್, ಇನ್ನು ವಿಧಾನಸೌಧದಿಂದ ಹೊರಬಂದ kn rajanna ಸಂಪುಟದಿಂದ ವಜಾ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಹೇಗೆ ಕೊಡ್ತಾರೆ? ಬಹಳ ನಿರಾಸೆ ಆಗಿದೆ, ನೋವಲ್ಲಿದ್ದಾರೆ. ಸರ್ ಏನ್ ಹೇಳ್ತೀರಿ ನೀವು ಅಂತ ಕೇಳಿದ್ದಕ್ಕೆ ಅವ್ರು ಏನೇನೋ ಮಾತಾಡಿಲ್ವಂತೆ ಈ ಸಂದರ್ಭದಲ್ಲಿ. ವಿಧಾನಸೌಧದ ಒಳಗಡೆ ಹೋಗುವಾಗ ಇರ್ರಿ ಮಾತಾಡ್ ಬರ್ತೀನಿ ಸಿ ಎಂ ಸಾಹೇಬ್ರ ಜೊತೆಗೆ, ಅದಾದ ನಂತರ ನಿಮಗೆ ನಾನು ಬೈಟ್ ಕೊಡ್ತೀನಿ ಅಂತ ಹೇಳಿ ಹೋದವರು, ಸರ್ ಏನಾಯ್ತು ಸರ್ ಒಳಗಡೆ ಹೋಗಿ ಬಂದ ನಂತರ ಮಾತಾಡ್ತೀನಿ ಅಂತ ಅಂದಿದ್ರಿ, ಏನಾಯ್ತು ಅಂತ ಕೇಳಿದಾಗ ಏನೇನು ರಿಯಾಕ್ಷನ್ ಮಾಡಿಲ್ಲ, ಏನೇನು ಏನೇನು ರಿಯಾಕ್ಟ್ ಮಾಡಿಲ್ಲ, ಸುಮ್ಮನೆ ಹೋಗಿದಾರಂತೆ. ಯಾವುದೇ ಪ್ರತಿಕ್ರಿಯೆಯನ್ನು ಕೊಡದೆ ತೆರಳಿದ್ದಾರೆ K N Rajanna. C M Siddaramaiah ಮನೆಗೆ ರಾಜಣ್ಣ ಅವರು ಹೊರಟಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಿ ಎಂ ಸಿದ್ದರಾಮಯ್ಯನವರ ಮನೆಗೆ ರಾಜಣ್ಣ ಅವರು ಹೊರಟಿದ್ದಾರೆ. ವಜಾ ಮಾಡಿರೋದು ಕೂಡ ಸಿ ಎಂ ಸಿದ್ದರಾಮಯ್ಯನವರೇ. ಹೌದು, ವಜಾ ಮಾಡಿರೋದು ಸಿ ಎಂ ಸಿದ್ದರಾಮಯ್ಯನವರೇ, ಆದರೆ ವಜಾ ಮಾಡಿಸಿದ್ದಿದೆ ಅಲ್ಲ, ಅದು ಹೈಕಮಾಂಡ್. ಸಂಪುಟದಿಂದ ವಜಾ ಬಗ್ಗೆ ಪ್ರತಿಕ್ರಿಯೆಗೆ ಹಿಂದೇಟನ್ನ ಹಾಕಿದ್ದಾರೆ kn rajanna. ಯಾವುದೇ ಪ್ರತಿಕ್ರಿಯೆ ನೀಡದೆ ತೆರಳಿದ್ದಾರೆ. ಯಾವುದೇ ಪ್ರತಿಕ್ರಿಯೆ ನೀಡದೆ ರಾಜಣ್ಣ ಸೈಲೆಂಟ್ ಆಗಿ ಅಲ್ಲಿಂದ ಹೋಗಿದ್ದಾರೆ. ವಿಧಾನಸೌಧದಿಂದ ಸಿದ್ದರಾಮಯ್ಯ ಮನೆಗೆ ಹೊರಟಿದ್ದಾರೆ ರಾಜಣ್ಣ. ಚಲುವರಾಯಸ್ವಾಮಿ ಜೊತೆಗೆ ಸಿಎಂ ನಿವಾಸಕ್ಕೆ ರಾಜಣ್ಣ ಅವರು ತೆರಳಿದ್ದಾರೆ. ಒಂದೇ ಕಾರಿನಲ್ಲಿ ರಾಜಣ್ಣ ಮತ್ತು ಚಲುವರಾಯಸ್ವಾಮಿ, ಹಾಲಿ ಸಚಿವ ಮತ್ತು ಮಾಜಿ ಸಚಿವ ಇಬ್ಬರು ಹೋಗಿದ್ದಾರೆ. ವಿಧಾನಸೌಧದಿಂದ ಸಿಎಂ ಸಿದ್ದರಾಮಯ್ಯನವರ ನಿವಾಸಕ್ಕೆ ಹಾಲಿ ಸಚಿವ ಚಲುವರಾಯಸ್ವಾಮಿ ಅವರ ಜೊತೆಗೆ ಮಾಜಿ ಸಚಿವ kn rajanna ಹೊರಟಿದ್ದಾರೆ. ಯಾವುದೇ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಈ ಸಂದರ್ಭದಲ್ಲಿ. ವಿಧಾನಸೌಧದಿಂದ ಹೊರಗಡೆ ಬರ್ತಾ ಇದ್ದಂಗೆ ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಕೇಳಿದ್ದಾರೆ, ಸರ್ ಏನ್ ಹೇಳ್ತೀರಿ, ನಿಮ್ಮನ್ನ ವಜಾ ಮಾಡಿದ್ದಾರೆ ಸಂಪುಟದಿಂದ, ಏನ್ ಹೇಳ್ತೀರಿ ಕೇಳಿದಾಗ ಸುಮ್ಮನೆ ಹೋಗಿದ್ದಾರೆ, ಸುಮ್ಮನೆ ಹೋಗಿದ್ದಾರೆ, ತಲೆ ತಗ್ಗಿಸ್ಕೊಂಡು ಏನೂ ಮಾತಾಡಿಲ್ಲ. ಅಂದ್ರೆ ಬಹಳ ಹರ್ಟ್ ಆಗಿದೆ kn rajanna ಅವರಿಗೆ. ಸುಮ್ಮನೆ ಏನ್ರಿ, ಒಂದು ಸಚಿವರು, ಅವರು ಸಚಿವರಾಗಿದ್ದಂಥವ್ರನ್ನ ಏಕಾಏಕಿಯಾಗಿ ಸಂಪುಟದಿಂದ ಕೈ ಬಿಡ್ತಾರೆ, ವಜಾ ಮಾಡ್ತಾರೆ ಅಂದಾಗ ಬಹಳ ಹರ್ಟ್ ಆಗಿರುತ್ತೆ, ಬಹಳ ನೋವಲ್ಲಿರ್ತಾರೆ ಈ ಸಂದರ್ಭದಲ್ಲಿ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ಸಂಪರ್ಕದಲ್ಲಿದ್ದಾರೆ. ಮಾರುತಿ ಪಾವಗಡ, ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ನಾನು ವಾಪಸ್ ಬರ್ತೀನಿ, ಮಾತಾಡ್ತೀನಿ ಸಿಎಂ ಭೇಟಿಯಾಗಿ ಅಂತ ಹೇಳಿದವರು ಈಗೇನಾದ್ರೂ ವಾಪಸ್ ಬಂದ ನಂತರ ಏನೇನೋ ಮಾತಾಡಿಲ್ವಾ ಅಂತ kn rajanna?
Ram, ಮಧ್ಯಾಹ್ನ ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತೀನಿ ಅಂತ ಹೇಳಿದಂತಹ kn rajanna ಅವರು ಇದೆಲ್ಲ ಬೆಳವಣಿಗೆಗಳು ಆದ ಬಳಿಕ ಮಾಧ್ಯಮಗಳಿಗೆ ಯಾವುದೇ ಪ್ರತಿಕ್ರಿಯೆಯನ್ನ ಕೊಡದೆ ತೆರಳಿದ್ರು. ಅದರಲ್ಲೂ ಸಹಜವಾಗಿ ರಾಜಣ್ಣ ಅವರು ಕೊಟ್ಟಂತಹ ರಾಜೀನಾಮೆಯನ್ನ ಅಂಗೀಕಾರ ಮಾಡಿದ್ರೆ ಇಷ್ಟೊಂದು ಬೇಸರ ಆಗ್ತಿತ್ತೆ ಅನ್ನೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ರಾಜೀನಾಮೆಯನ್ನ ಅಂಗೀಕಾರ ಮಾಡದೆ ನೇರವಾಗಿ ಅವರನ್ನ ಸಂಪುಟದಿಂದ ಕೈ ಬಿಡ್ತಿದೀವಿ ಅನ್ನುವಂತ ಒಂದು ಸಂದೇಶವನ್ನ ರಾಜಭವನಕ್ಕೆ ಕಳಿಸಿದ್ರಿಂದ ಬಹಳಷ್ಟು ಅಸಮಾಧಾನಗೊಂಡಿರುವಂತದ್ದು. ಹೀಗಾಗಿ ರಾಜಣ್ಣ ಮಾತಾಡದೇ ಇದ್ರು ಕೂಡ ರಾಜೇಂದ್ರ ಅವರು ಮಾಧ್ಯಮಗಳಿಗೆ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಏಕಾಏಕಿ ನಮ್ಮನ್ನ ನಮ್ಮ ತಂದೆಯವರನ್ನ ಸಂಪುಟದಿಂದ ರಿಮೂವಲ್ ಮಾಡೋದ್ರಿಂದ ಬಹಳಷ್ಟು ಅಸಮಾಧಾನ ನನ್ಗೆ ಆಗಿದೆ ಅನ್ನುವಂತಹ ಆ ರೀತಿಯಲ್ಲಿ ಅಭಿ ತಮ್ಮ ರಾಜೇಂದ್ರ ಅವರು ತಮ್ಮ ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ಹೇಳಿರುವಂತದ್ದು. ಒಟ್ಟಾರೆ ಇವತ್ತು ನಡೆದಂತಹ ಎಲ್ಲಾ ಬೆಳವಣಿಗೆಗಳಿಂದಲೂ ಕೂಡ ರಾಜಣ್ಣ ಮತ್ತೆ ಅವರ ಕುಟುಂಬರು ಕುಟುಂಬಸ್ಥರು ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ರಾಜ್ಯ ಕಾಂಗ್ರೆಸ್ ನಾಯಕರು ಕೂಡ ನಮ್ಮ ಸಪೋರ್ಟ್ಗೆ ನಿಲ್ಲಿಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ರಾಮ್.
ಓಕೆ ಓಕೆ ಈಗ ಮಾರುತ್ ಪಾವಗಡ ಸಿ ಎಂ ಸಿದ್ದರಾಮಯ್ಯನವರ ಮನೆಗೆ ಹೊರಟು ನಿಂತಿದ್ದಾರೆ. ಎಸ್, ಸಂಪರ್ಕ ಕಡಿತಗೊಂಡಿದೆ. ಗಮನಿಸ್ತಾ ಇದ್ದೀವಿ, ಇಷ್ಟೆಲ್ಲ ಆದ ನಂತರವೂ ಕೂಡ ಏನೇನೋ ಮಾತಾಡಿಲ್ಲ kn rajanna ಅವರು. ಅದಾದ ನಂತರ ಅಲ್ಲಿಂದ ಈಗ ಸಿ ಎಂ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡೋದಕ್ಕೆ ಅವ್ರ ನಿವಾಸಕ್ಕೆ ಹೊರಟಿದ್ದಾರೆ. ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ಇವತ್ತು ಸದನ ಕಲಾಪ ಆರಂಭ ಆಗಿದೆ, ಮೊದಲನೇ ದಿನ ಇವತ್ತು, ಮೊದಲನೇ ದಿನ. ಸೊ ಇನ್ನು ಇಡೀ ಒಂದು ವಾರ ಏನಿದೆಯಲ್ಲ, ಇನ್ನು ಇಡೀ ಒಂದು ವಾರ ಇದೇ ಗುಂಗಲ್ಲಿರುತ್ತೆ ಸದನದಲ್ಲಿ. ವಿಪಕ್ಷಗಳು ಸುಮ್ಮನೆ ಬಿಟ್ಟು ಬಿಡ್ತಾವ ಸರ್ಕಾರವನ್ನ. ಇದೇ ಚರ್ಚೆ ಆಗುತ್ತೆ kn rajanna ಅವರ ಈ ಒಂದು ವಜಾ ಬಗ್ಗೆ, ಉಚ್ಚಾಟನೆ ಬಗ್ಗೆ ಇದೇ ಚರ್ಚೆ ಆಗ್ತಾ ಹೋಗುತ್ತೆ. ಸತ್ಯ ಹೇಳಿದ್ರೆ ನಿಮ್ಮ ಪಕ್ಷದಲ್ಲಿ ಇಟ್ಕೊಳ್ಳಲ್ವಾ ನೀವು, ಅಥವಾ ನೀವು ಸಂಪುಟದಲ್ಲಿ ಇಟ್ಕೊಳ್ಳಲ್ವಾ, ವಜಾ ಮಾಡಿಬಿಡ್ತೀರಾ? ಈ ಈ ಆ್ಯಂಗಲ್ನಲ್ಲಿ ಚರ್ಚೆ ಶುರು ಮಾಡ್ತಾರೆ. ಈಗ ಇವತ್ತು ಆರ್ ಅಶೋಕ್ ಅವರೇ ಹಿಂಟ್ ಕೊಟ್ಬಿಟ್ಟಿದ್ದಾರೆ. ಆರ್ ಅಶೋಕ್ ಅವರು ಇವತ್ತು ಮಾತನಾಡದಿರೋ ಮಾತುಗಳಿಲ್ಲ. ವ್ಯಂಗ್ಯ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಅಂದರೆ ಕಾಂಗ್ರೆಸ್ಸನ್ನ ಸಿಕ್ಕಾಪಟ್ಟೆ ಕಿಂಡಲ್ ಮಾಡಿಬಿಟ್ಟಿದ್ದಾರೆ ಆರ್ ಅಶೋಕ್ ಅವರು. ಅದೇ ರೀತಿಯಾಗಿ ಇನ್ನು ಒಂದು ವಾರಗಳ ಕಾಲ ಈ ಒಂದು ಅಧಿವೇಶನ ಏನು ಹೋಗ್ತಾ ಇರುತ್ತೆ, ಕಲಾಪದಲ್ಲಿ ಇದೇ ರೀತಿಯಾದಂಥ ಚರ್ಚೆ ಅಂತೂ ಇದ್ದೇ ಇರುತ್ತೆ, ಇದರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಇದೆಲ್ಲದರ ನಡುವೆ ಈಗ ವಿಧಾನಸೌಧದಿಂದ ಸಿ ಎಂ ನಿವಾಸಕ್ಕೆ ರಾಜಣ್ಣ ಅವರು ಹೊರಟಿದ್ದಾರೆ. ಹಾಗಾದ್ರೆ ರಾಜಣ್ಣ ಅವರ ಮುಂದಿನ ನಡೆ ಏನು? ರಾಜಣ್ಣ ಅವರಿಗೆ ಸಿಕ್ಕಾಪಟ್ಟೆ ಅವಮಾನ ಆಗಿದೆ ಈಗ ವಜಾ ಮಾಡಿರೋದ್ರಿಂದ. ಹಿರಿಯ ನಾಯಕ, ಪಕ್ಷಕ್ಕಾಗಿ ಬಹಳಷ್ಟು ದುಡಿದಿದ್ದಾರೆ. ಈ ಸಂದರ್ಭದಲ್ಲಿ ಏಕಾಏಕಿಯಾಗಿ ಅವರನ್ನು ವಜಾ ಮಾಡಿರೋದು ಅವ್ರಿಗೆ ಅಫ್ಕೋರ್ಸ್ ಹರ್ಟ್ ಆಗಿರುತ್ತೆ. ಹಾಗಾದ್ರೆ ಮುಂದಿನ ನಡೆ ಏನಿರುತ್ತೆ kn rajanna ಅವರದ್ದು ಅನ್ನೋದು ಈಗಿರುವಂಥ ಸಹಜವಾಗಿ ಕಾಡ್ತಾ ಇರುವಂಥ ಪ್ರಶ್ನೆ.